ಆನೆ ಬಂದು ಮುಂದೆ ನಿಂತ್ಕೊಂಡ್ರೆ ಏನ್ ಮಾಡ್ತೀಯ ಸಡನ್ ಆಗಿ?
ಏಣಿ ತಗೊಂತಾನೆ, ಏಣಿ ತಗೊಂತಾನೆ.
ಊಟಿಗೆ ಹೋಗೋಣ, ಚಳಿ ಐತೆ ಅಂತ ಕರ್ಕೊಂಬಂದವ್ರೆ. ಇಲ್ಲಿ ನೋಡ ತಿಕ್ಕ ಹರಿಯಂಗ್ ಬಿಸಿಲು ಹೊಡಿತೈತಿ ಇಲ್ಲಿ. ಹಾಯ್ ಗೈಸ್, welcome back. ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ಸೊ ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ, ಲೈಕ್ ನಾನು ಹೇಳಿದ್ದೆ ನಾಳೆ ನಾಡಿದ್ದು ಅಪ್ಡೇಟ್ ಮಾಡ್ತೀನಿ ವಿಡಿಯೋ ಅಂದ್ಬಿಟ್ಟು. ಏನಪ್ಪ ಅಂತಂದರೆ ದಾವಡಿ ಆ ಥರ ಎಲ್ಲ ಆಗಿದ್ದು ನನಗೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಒಂದು. ಇನ್ನೊಂದೇನಪ್ಪ ಅಂತಂದರೆ ಸ್ವಲ್ಪ ಲೈಕ್ ಹಿಂಗೆ ಹೇಳೋಣ, ನಿಮಗೆ ಡಿಪ್ರೆಷನ್ ಥರನೇ ಅನ್ಕೊಳ್ರಿ, ಸೊ ಆ ಥರ ಆಗ್ಬಿಡೈತೆ. ಅದರಿಂದ ಒಂದು ಚಿಕ್ಕ ಬ್ರೇಕ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಬೆಂಗಳೂರು ಬಿಟ್ಟು ಸ್ವಲ್ಪ ಆಚೆ ಹೋಗ್ತಾ ಇದ್ದೀನಿ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ. ನೀವ್ಯಾರನ್ನ ಹೋಗ್ಬೇಕು ಅಂತ ಇದ್ರೆ ನೀವು ನೋಡ್ಬೋದು ಹೆಂಗಿರುತ್ತೆ ಪ್ಲೇಸಸ್ಸು ಅಂತ ಎಲ್ಲ. ಸೊ ನಾವಿವಾಗ ಹೊರಟಿರೋದು, ಮನೆ ಬಿಟ್ಟಿದ್ದೀವಿ ಇವಾಗ ಜಸ್ಟು. ಸೊ ಇವಾಗ ನಾವು ಹೊರಟಿರೋದು ಮೈಸೂರು ಕಡೆಗೆ, ಮೈಸೂರು ರೋಡಿಂದ. So we are going to Ooty ಏನಾ. ಸೊ ಊಟಿ ಅದು ಗಾಡೀಲಿ ಹೋಯ್ತಾ ಇದ್ದೀರಿ. ಅದು ಯಾವ ರೋಡಲ್ಲಿ ಗೊತ್ತಾ? ಬಂಡೀಪುರ್ ಫಾರೆಸ್ಟ್ ರೋಡು ಮತ್ತೆ ಅಲ್ಲಿಂದ ಡೈರೆಕ್ಟ್ ಮಸನಗುಡಿ. ಸೊ ಆ ರೂಟಲ್ಲಿ ಹೋಗ್ತಾ ಇದೀವಿ ನಾವು. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ನನ್ನ ಒಪಿನಿಯನ್. ಸೊ ಅಲ್ಲಿ ನೋಡೋಣ ಹೇಗೆ ಹೇಗಿರುತ್ತೆ ವೆದರ್ ಅಂತ. ನಾವು ರೀಲ್ಸ್ ಅಲ್ಲಿ ವಿಡಿಯೋಸ್ ಅಲ್ಲಿ ನೋಡೋದೆಲ್ಲ ನಿಜಾನ ಸುಳ್ಳ ನಮಗೆ ಗೊತ್ತಾಗುತ್ತೆ. ಬನ್ನಿ, ಇವಾಗ ನಾವು ಇಲ್ಲಿಂದ ಬಿಟ್ಟಿದ್ದೀವಿ. ಸೊ ಹೊರಡ ಬನ್ನಿ. ಓಕೆ ಗೈಸ್, ನೈಸ್ ರೋಡಿಂದ ನಾವು ಇವಾಗ ಮೈಸೂರು ರೋಡ್ ಎಂಟ್ರಿ ಆಗ್ತಾ ಇದ್ದೀವಿ ಮೈಸೂರು ಕಡೆಗೆ. ಸೊ ಮೈಸೂರಿಂದ ಡೈರೆಕ್ಟ್ ಬಂಡೀಪುರ್, ಆಮೇಲೆ ಅಲ್ಲಿಂದ ಹೋಗೋದು. ಇದೊಂದು ಗಾಡಿ, ಇನ್ನೊಂದು ಸ್ಕೂಟಿ ಎಂಟಾರ್ ಗಂಟಾ. ಸೊ ಅದರಲ್ಲಿ ಹೋಗ್ತಾ ಇರೋದು. ಬನ್ನಿರಿ ಹೊರಡೋದು, ತುಂಬ ಲೇಟ್ ಆದರೆ ಆಮೇಲೆ ವ್ಯೂ ಸಿಕ್ಕಲ್ಲ ನಮಗೆ. ಓಕೆ ಗೈಸ್, ಇನ್ನೂ ಒಂದು 150 180 ಕಿಲೋಮೀಟರ್ಸ್ ಐತೆ ಇಲ್ಲಿಗೆ. ಹಾಂ, ಅಲ್ಲಿಗೆ ನಾವು ಡೆಸ್ಟಿನೇಷನ್ಗೆ. ಸೊ ನಾಷ್ಟ ಮಾಡೋಣ ಅಂದ್ಬಿಟ್ಟು ಈ ಸ್ಪಾಟಲ್ಲಿ ನಿಂತ್ಕೊಂಡಿದ್ದೀರಿ ಇವಾಗ. ಇಲ್ಲಿಂದ ನಾಷ್ಟ ಮಾಡ್ಕೊಂಡು ಹೊರಡೋಣ. ಇನ್ನು ಮೈಸೂರು ಒಂದು 10-15 ಕಿಲೋಮೀಟ್ರ್ ಐತೆ. ಮೈಸೂರಿಂದ ಡೈರೆಕ್ಟ್ ಬಂಡೀಪುರ, ಬಂಡೀಪುರದಿಂದ ಡೈರೆಕ್ಟ್ ಮಸನಗುಡಿ ಆ ಕಡೆ ಹೋಗೋದು. ನಾಷ್ಟ ಗೀಷ್ಟ ಮುಗಿಸ್ಕೊಂಡು ಒಂದೇ ಸಲ ಹೊರಡೋಣ ಅಂದ್ಬಿಟ್ಟು ಸ್ಟಾಪ್ ಹಾಕಿದ್ದೀರಿ ಇವಾಗ. ನಾಷ್ಟ ಮುಗಿಸ್ಕೊಂಡು ಸಿಗ್ತೀನಿ. ಸೊ ಫೈನಲಿ ನಾವು ಬಂಡೀಪುರ ಇದು ಫಾರೆಸ್ಟ್ ಹೋಗ್ತೀವಲ್ಲ, ಅಂದರೆ ಬಂಡೀಪುರ ರೂಟಲ್ಲಿ ಹೋಗ್ತೀವಲ್ಲ, ಆ ರೂಟಿಗೆ ಬಂದಿದ್ದೀವಿ ಇವಾಗ.
ಎರಡು ಬೈಕು. ಮತ್ತೆ ನಿಮ್ಗೆ ಇನ್ನೊಂದು ಏನ್ ಗೊತ್ತಾ, ಇಲ್ಲಿ ನಿಮ್ಗೆ ಬರ್ಬೇಕಾದ್ರೇನೆ ನಿಮ್ಗೆ ಸಫಾರಿಗಳು ಮತ್ತೆ ಎಲಿಫೆಂಟ್ ಏನೋ ಗೊತ್ತಿಲ್ಲ, ಎಲಿಫೆಂಟ್ ರೈಡ್ ಏನೋ ಗೊತ್ತಿಲ್ಲ, ಮತ್ತೆ ADV bikes ತುಂಬಾ ಏನೇನೋ ಐತೆ. ಸೊ ಟ್ರೈ ಮಾಡೋರಿದ್ರೆ ಆರಾಮಾಗಿ ಟ್ರೈ ಮಾಡ್ಬೋದು. ನಾವ್ ಇವಾಗ ಹೋಗ್ತಾ ಇದೀವಿ, ಎಂಟ್ರಿ ಆಗ್ತಿದ್ವಿ. ಮೇನ್ ನಾವು ನೋಡೋಕೆ ಬಂದಿದ್ದೆ ಇದನ್ನೇ ಬ್ಯಾಕ್ ಕೊಡು. ಸೊ ಮೇಯ್ನು ಇದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರನೇ ನಾವು ಬಂದಿರೋದು. ಲೈಕ್ ತುಂಬಾ ವರ್ಷದ ಡ್ರೀಮ್ ಅನ್ಕೊಳ್ರಿ. ಸೊ ಇಲ್ಲಿ ಬಂದಿರೋ ನಾಲ್ಕು ಜನ ನಾವು ಇದೀರಲ್ಲ, ನಮ್ದೆಲ್ಲಾರ್ದು ಒಂದು ಡ್ರೀಮ್ ಅನ್ಕೊಳ್ಳಿ. ಸೊ ನಾನು ಹೋಗ್ತಾ ಇದ್ದೀನಲ್ವಾ, ಎಕ್ಸ್ಪ್ಲೋರ್ ಮಾಡೋಣ ಏನೇನಿರುತ್ತೆ ಬಂಡೀಪುರದಲ್ಲಿ, ನಮ್ಗೇನೇನು ನೋಡಕ್ ಸಿಗುತ್ತೆ ಅನಿಮಲ್ಸು ಎಲ್ಲ ನೋಡೋಣ ಅಂದ್ಬಿಟ್ಟು ಬಂದಿದ್ದೀರಿ. ಸೊ ನಡೀರಿ ಹೋಗೋಣ ಬಂಡೀಪುರ್ಗೆ. ಗೈಸ್, ರೋಡ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ ಅನ್ಕೊಳ್ಳಿ, ಸೈಕ್ ಆಗೈತೆ ನೋಡ್ರಿ, ಮಸ್ತಾಗೈತೆ ರೋಡ್ಗಳೆಲ್ಲ ಮಾತ್ರ ಮಸ್ತಾಗೈತೆ. ನಮ್ಗೆ ಇನ್ನ ಏನು ಒಂದು ಅನಿಮಲ್ ಕಾಣಿಸಿಲ್ಲ, ಅನಿಮಲ್ ಹುಡ್ಕ್ಲಾಡ್ತಾ ಇದೀರಿ, ಯಾವ್ದು ಕಾಣಿಸಿಲ್ಲ ಇನ್ನು. ಫುಲ್ ಎಕ್ಸ್ಪ್ಲೋರ್ ಮಾಡ್ಕೊಂಡು ಪೀಸಾಗಿ ಹೋಗ್ತಾ ಇದೀವಿ ಅನ್ಕೊಳ್ಳಿ ನಿಧಾನಕ್ಕೆ. ಬಟ್ ಅಲ್ಲೆಲ್ಲ ಎಚ್ಚರಿಕೆ ಬೋರ್ಡ್ಗಳು ಹಾಕಿದ್ದಾರೆ, ಫೀಡ್ ಮಾಡಬಾರ್ದು, ಸ್ಮೋಕ್ ಮಾಡಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು, ಅಂದ್ರೆ ಜಾಸ್ತಿ ಹೊತ್ತು ನಿಂತ್ಕೊಂಬಾರ್ದು, ಅಂದ್ರೆ ಪ್ಲೇಸಸ್ ಅಲ್ಲೆಲ್ಲ ಗಾಡಿಗಳೆಲ್ಲ ಸ್ಟಾಪ್ ಮಾಡಬಾರ್ದು, ಅದೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇದೆ ನೋಡಿ. ಇಲ್ಲಿ ಹಾಕಿವ್ರು ನೋಡಿ ದೊಡ್ಡದಾಗಿ, ನೋ ಪಾರ್ಕಿಂಗ್, ಪಾರ್ಕಿಂಗ್ ಎಲ್ಲ ಮಾಡಬಾರ್ದಂತೆ. ಸೊ ಇನ್ನ ನಾವು ಜಸ್ಟ್ ಎಂಟ್ರಿ ಕೊಟ್ಟಿರೋದಷ್ಟೇ, ಇನ್ನ ಮುಂದೆ ನಮ್ಗೆ ಸಿಕ್ಬಹುದು ಮೇ ಬಿ. ಇನ್ನ ಏನೇನು ನೋಡ್ತೀರಾ ಮುಂದೆ ಗೊತ್ತಾಗುತ್ತೆ. ಹಾ, ನಾನು ಇವಾಗ ಹೆಲ್ಮೆಟ್ ಒಳಗಡೆ ಇಟ್ಕೊಂಡಿದೀನಿ, ಬ್ಲರ್ ಆಗೈತಾ ಏನಾಗೈತೆ ಒಂದು ಗೊತ್ತಾಗ್ತಿಲ್ಲ, ಕಾಣಿಸ್ತಿಲ್ಲ ಗೈಸ್. ಗೈಸ್, ನಂಗೆ ಜಿಂಕೆ ನೋಡ್ದಾಗೆಲ್ಲ ಒಂದೇ ನೆನಪಾಗೋದು, ಜಿಂಕಲೇ ಜಿಂಕ ಜಿಂಕ ಜಿಂಕಲೇ. ಒಳ್ಳೆ ಜಿಂಕೆಗಳೆಲ್ಲ ಮಸ್ತ್ ಕಾಣಿಸ್ತವೆ. ಇನ್ನ ಎಂಟ್ರೆನ್ಸ್ ಅಷ್ಟೇ. ಅಲ್ಲಿ ಆನೆಗಳಿತ್ತು, ಕ್ಯಾಂಪ್ ಮೋಸ್ಟ್ಲಿ ನಿಲ್ಸಂಗಿಲ್ಲ ಅಂತ ಬೋರ್ಡ್ ಹಾಕಿದ್ರು. ಸೊ ಅದಕ್ಕೆ ಬಂದ್ಬಿಟ್ರಿ, ಇಲ್ಲ ಅಂತಂದ್ರೆ ಅಲ್ಲಿ ಹೋಗ್ತಾ ಇದ್ವಿ. ಲೈಕ್ ಅದೇ ಆನೆಗೆ ಏನೂ ಇದು ಕೂಡ ಪ್ರೊಟೆಕ್ಷನ್ ಆ ಕಡೆ ಈ ಕಡೆ ಏನು ಕೂಡ ಇದ್ದಿದ್ದಿಲ್ಲ, ಓಪನ್ ಆಗಿ ಫ್ರೀ ಆಗಿ ಬಿಟ್ಟಿದ್ರು. I means ಸಾಕಿರೋ ಆನೆಗಳಿರ್ಬೇಕು, ಅದಕ್ಕೋಸ್ಕರ. ಓ, ಜಿಂಕೆ ಜಿಂಕೆ ಮಾತ್ರ. ಗೈಸ್, ಓಕೆ, ಇದು ಎಂಡಿಂಗು ಕರ್ನಾಟಕ, ಇದು ತಮಿಳ್ನಾಡು.
ನಾರ್ಮಲ್ ವಿಡಿಯೋ ಮಾಡ್ತಾ ರೀಲ್ಸ್ಗೆ.
ತಮಿಳ್ನಾಡು ಬಂದ್ರೆ ನಾವ್ ಇವಾಗ ಇಲ್ಲಿ ಸ್ವಲ್ಪ ಚೆಕಿಂಗ್
ಸ್ಟ್ರೈಟ್.
ಏನೈತೆ ಗುರು, ಇವು ಮಸ್ತ್ ಆಗೈತೆ ಮಾತ್ರ. ಸೆಂಟ್ರಲ್ ರೋಡ್ ನೋಡಿ, ಆ ಕಡೆ ನೇಚರು, ಈ ಕಡೆನೂ ಫುಲ್ ನೇಚರ್. ಮಧ್ಯಾಹ್ನ ರೋಡಲ್ಲಿ ಹೋಗ್ತಾ ಇದ್ದೀರಿ ಆರಾಮಾಗಿ, ಸೈಕ್ ಆಗೈತೆ ಅನ್ಕೊಳ್ಳಿ ಮಾತ್ರ. ಪೀಸ್ ಹುಷಾರ ಗೈಸ್. ಮತ್ತೆ ಇನ್ನೊಂದು, ಇಲ್ಲೆಲ್ಲ ಓಡಾಡಕ್ಕೆ ಹುಷಾರಾಗಿ ಸೊ ಜಾಸ್ತಿ ಕಳ್ಸುತ್ತೆ ನಿಮ್ಗೆ.
ಹಾಂ, ಇನ್ನೊಂದೇನಂತಂದರೆ ಸ್ವಲ್ಪ ಓಡಾಡಬೇಕಾದ್ರೆ ಇಲ್ಲಿ ಹುಷಾರಾಗಿ ಓಡಾಡಬೇಕು. ವಾರ್ನಿಂಗ್ ಬೋರ್ಡೆಲ್ಲ ಹಾಕಿರೋದು ಅದಕ್ಕೋಸ್ಕರನೇ. ಲೈಕ್ ಯಾವಾಗ ಪ್ರಾಣಿ ಯಾವ ಪ್ರಾಣಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ವಾರ್ನಿಂಗ್ ಬೋರ್ಡ್ ಅದಕ್ಕೆ ಪದೇ ಪದೇ ಹಾಕಿರೋದು. ನಿಮಗೆ ಬೀಜ ಒಂದು ಸೆಕೆಂಡ್ ಬೈಕ್ ಬಂತು, ಇವಾಗ ಫೋನ್ ಬಂತು ಅಂತ. ಸೊ ವಾರ್ನಿಂಗ್ ಹಾಕಿರೋದು ಅದಕ್ಕೋಸ್ಕರನೇ. ಸೊ ಸೇಫ್ ಆಗಿ ಹೋಗ್ರಿ ಅಂದ್ಬಿಟ್ಟು ಅದಕ್ಕೋಸ್ಕರನೇ ಎಲ್ಲೂ ಕೂಡ ನಿಲ್ಲಿಸಬಾರ್ದು ಅಂದ್ಬಿಟ್ಟು ಕೂಡ ಇವರು ಬೋರ್ಡ್ ಹಾಕಿದ್ದಾರೆ. ಲೈಕ್ ನಿಲ್ಸ್ಕೊಂಡ್ರೆ ಅಲ್ವಾ ಫೋಟೋಗಳು ತೆಗಿಯೋದು, ವಿಡಿಯೋಗಳು ಮಾಡೋದು, ಅದು ಇದು ಮಾಡ್ಕೊಂಡು ಪ್ರಾಬ್ಲಮ್ ಮಾಡ್ಕೊಂತಾರೆ ಅಂದ್ಬಿಟ್ಟು ಎಲ್ಲೂ ನಿಲ್ಸ್ಲೇಬಾರ್ದು ಅಂದ್ಬಿಟ್ಟು ಬೋರ್ಡ್ ಹಾಕ್ಬಿಟ್ಟವ್ರೆ. ಹೆಂಗೈತೆ ಏನಾಯ್ತು? ಸ್ಮಶಾನ ಗುಡಿ ಔಟ್ ಆಗಿದ್ವಾ ಕಂಪ್ಲೀಟ್ ಇಲ್ಲ ಗೊತ್ತಿಲ್ಲ, ಇನ್ನ ಮೇ ಬಿ ಇರಬೇಕು ನನಗೆ ಅನ್ಸಂಗೆ. ಇಲ್ಲಿ ಫಾಗ್ ಚೆಕ್ ಮಾಡ್ರಿ, ಇಷ್ಟು ಟೈಮಲ್ಲೂ ಫಾಗ್ ಐತೆ. ಟೈಮ್ ಎಷ್ಟು ಗೊತ್ತಾ? 12 ಗಂಟೆ. ಫಾಗ್ ನೋಡ್ರಿ ಇಲ್ಲಿ ಒಳಗಡೆ ಏನು ಫಾಗ್ ಐತೆ ಎಲ್ಲ ಗೊತ್ತಿಲ್ಲ. ನಮ್ಗಂತೂ ಜಿಂಕೆ ಬಿಟ್ಬಿಟ್ಟು ಏನೂ ಕಾಣಿಸಿಲ್ಲ. ಇಲ್ಲೊಂದು ಅಂಗಡಿಗೆ ಬಂದಿದ್ದೀರಿ, ಅಂಗಡಿಲಿ ಒಂದು ಸಿಂಹ ಐತೆ ಅಷ್ಟೇ. ಇಲ್ಲೊಂದು ಸಿಂಹ ಸಾಕೊಂಡವ್ರೆ, ಬೇರೆ ಏನು ಕಾಣಿಸಿಲ್ಲ ಇನ್ನ. ಸೊ ಮತ್ತೆ ಇನ್ನೊಂದು ಇನ್ನು ಈ ರೋಡು ಮೋಸ್ಟ್ಲಿ ಇದೆ ಅನ್ಸುತ್ತೆ, ನೋಡೋಣ ಅಲ್ಲಿ ಹೆಂಗೈತೆ ನೇಚರು. ಯಾವುದು ಕಾಣಿಸಿಲ್ಲ ಸಿಂಹ ಗಿಮ್ಮ ಏನು, ಸಿಂಹ ಎಲ್ಲ ಜಿಂಕೆ ಬಿಟ್ಟು ಏನು ಕಾಣಿಸಿಲ್ಲ ನಮ್ಗಲ್ಲೇ. ಸಿಂಹ ಕೊಂಟೋಗಿದ್ದೀನಿ ಅಲ್ಲಿ, ಕ್ವಾಣ ಕಾಣಿಸಿಲ್ಲ ಒಂದು. ಇವಾಗ ಹೋಗ್ತಾ ಆನೆ ಬಂದು ಎದುರು ನಿಂತ್ಕೊಂಡ್ರೆ ಏನ್ ಮಾಡ್ತೀಯ ಹೇಳ? ಆನೆ ಬಂದು ಮುಂದೆ ನಿಂತ್ಕೊಂಡ್ರೆ ಏನ್ ಮಾಡ್ತೀಯ ಸಡನ್ ಆಗಿ?
ಏಣಿ ತಗೊಂತಾನೆ.
ಊಟಿಗೆ ಹೋಗೋಣ ಚಳಿ ಐತೆ ಅಂತ ಕರ್ಕೊಂಬಂದವ್ರೆ. ಇಲ್ಲಿ ನೋಡ ತಿಕ್ಕ ಹೆಂಗ್ ಬಿಸಿಲು ಹೊಡಿತೈತಿ ಇಲ್ಲಿ. ಬೆಂಗಳೂರಲ್ಲಿ ಮಾತ್ರ, ಕರ್ನಾಟಕದಲ್ಲಿ ಮಾತ್ರ ಅಲ್ಲಿ ಚಳಿ, ಇಲ್ಲಿ ತಿಕ್ಕ ಹೆಂಗ್ ಬಿಸಿಲು ಹೊಡಿತೈತಿ. ಇವಾಗ ಎರಡೆರಡು ಮೂರು ಮೂರು ಬಟ್ಟೆಗಳು ಹಾಕೊಂಡ್ ಬಂದಿದ್ದೀವಿ, ಒಳಗಡೆ ಎಲ್ಲ ನೀರ್ ಕಿತ್ಕೊಂತೈತಿ ಇವಾಗ ನನ್ಗೆ. ಹೇಗೂ ಒಂದ್ ಎಲಿಫೆಂಟ್ ಕಾಣಿಸ್ತೈತಂತೆ, ನೋಡೋಣ ಇರ್ರಿ. ಅವರು ವೈಲ್ಡ್ ಲೈಫ್ ಅವ್ರು ಬಂದಿದ್ರು, ಅವ್ರು ತೋರಿಸ್ತೀನಿ ಬನ್ರಿ ಅಂತಂದ್ರು. ಎಲ್ಲಾಯ್ತು ಎಲ್ಲಾಯ್ತು ಎಲ್ಲಾಯ್ತು, ಸ್ಲೋ ಹೋಗ, ಅವ್ರ ಹಿಂದೆ ಹೋಗ, ಅವ್ರ ಹಿಂದೆ ಹೋಗ, ಅವ್ರ ಹಿಂದೆ ಹೋಗ. ಅಯ್ಯಯ್ಯ, ಎಲಿಫೆಂಟ್ ಅದೈತೆ, ಎಲಿಫೆಂಟ್ ಐತೆ, ಒಳಗೆ ಎಲ್ಲ ಐತೆ ಅದು. ಬರೀ ಜಿಂಕೆಗಳೇ ಕಾಣಿಸ್ತದೆ, ಜಿಂಕ ಬರೀ ಜಿಂಕೆಗಳೇ. ಅದ್ ಒಳಗೆ ಎಲ್ಲ ಎಲಿಫೆಂಟ್ ಐತೆ, ಕಾಣಿಸಿಲ್ಲ, ಮಿಸ್ ಆಗೋಯ್ತು. ನೋಡಿ ಒಳ್ಳೆ ಇಲ್ಲೇ ಹೋಗ್ತೀವಿ. ಗೈಸ್ ವೆದರ್ ಚೆಕ್ ಮಾಡಿ, ಮಧ್ಯಾಹ್ನ 1 ಗಂಟೆ ಟೈಮಿಂಗ್ಸು, ವೆದರ್ ಚೆಕ್ ಮಾಡ್ರಿ ಹೆಂಗೈತೆ ಅಂತ. ಇದೆ ಮೇಲೆ ಬಂದ್ಮೇಲೆ ಅದು ಏನ್ ಮಸ್ತಾಗಿ ಲುಕ್ ಕೊಡ್ತೀವಿ ನೋಡಿ. ಎಲ್ಲ ಹಳ್ಳಿ ಮನೆಗಳು, ಎಲ್ಲ ಚಿಕ್ಕ ಮನೆಗಳು. ಮೇಲೆ ಬೆಟ್ಟ ನೋಡ್ರಿ ಗೈಸ್. ಚಳಿ ಆಗ್ತಾ ಇದ್ದಿಲ್ಲ, ಇವಾಗ ಚಿಕ್ಕ ಏನ್ ಚಳಿ ಹೊಡಿತೈತೆ. ಸೈಕ್ ವೆದರ್ ಅಂತೂ ಇಂಪ್ರೆಸ್ ಅನ್ಕೊಳ್ಳಿ.
ಏನೈತ್ರಿ ಊಟಿ?
ಏನಂತೀರ್ರಿ?
ಗೈಸ್, 2 ಗಂಟೆ ಗೈಸ್, ಟೈಮ್ 2 ಗಂಟೆ. ಇಷ್ಟು ಎಷ್ಟೊತ್ತು 4-5 ಅವರ್ ಡ್ರೈವ್ ಮಾಡ್ಕೊಂಡ್ ಬಂದಿದ್ಕು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಅನ್ಕೊಳ್ಳಿ. ಸೀರಿಯಸ್ ಆಗಿ ಆ ತರ ಐತೆ ವೆದರ್. ಸೈಕ್ ಐತೆ, ಸಾಗೈತೆ. ಸ್ಪಾಟ್ ಮಾತ್ರ ಏನು ಮಾತಾಡಂಗಿಲ್ಲ, ಆ ತರ ಇದೆ ಅನ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ ಫೀಲು ಒಂಥರ ನನಗೆ ಕಾಶ್ಮೀರಾಗ ಬಂದ್ಬಿಟ್ಟಿರೋ ಫೀಲ್ ಅನ್ಸ್ತದೆ ಅನ್ಕೊಳ್ಳಿ, ಆ ತರ ಐತೆ. ನಾನು ಸೀರಿಯಸ್ ಆಗಿ ಮಾತಾಡ್ಕೊಂಡು ವಿಡಿಯೋ ಮಾಡಕ್ಕೆ ಆಗಲ್ಲ, ಬರೀ ನಿಮ್ಗೆ ಶಾರ್ಟ್ ಕ್ಲಿಪ್ ತೋರ್ಸೋಣ ಅಂದ್ಬಿಟ್ಟೇನೆ ಬರೀ ಸಿನಿಮ್ಯಾಟಿಕ್ ವಿಡಿಯೋ ಗ್ಲೋ ಮಾಡೋದೇ ಆಗೋಗೈತೆ ಅಂತ ಅನ್ಕೊಳ್ಳಿ. ಮಸ್ತ್ ಆಗೈತೆ ವೆದರ್ ಅಂತೂ ಕೇಳಲೇಬೇಡಿ, ಅಷ್ಟು ಸಖತ್ತಾಗೈತೆ ವೆದರ್. ಇವಾಗ ನೋಡಿ ಇಲ್ಲಿ ಬೆಟ್ಟದ ಮೇಲೆ ಇಷ್ಟು ದೊಡ್ಡ ಊರು ಐತೆ ಅಂದ್ರೆ ನಂಬಕ್ಕೆ ಆಗಲ್ಲ ಸೀರಿಯಸ್ ಆಗಿ. ಅಷ್ಟು ಇದು ನೋಡಿ ಅಲ್ಲೆಲ್ಲ ನೋಡ್ರಿ, ಏನದೆಲ್ಲ ಅಬ್ಬಾ ಬೆಟ್ಟದ ಮೇಲೆ ಇನ್ನ ನೋಡ್ರಿ ಎಷ್ಟು ದೊಡ್ಡ ಊರು ಕಟ್ಟವ್ರೆ. ಸೈಕ್ ಸೈಕ್. ರೂಮ್ ಚೆಕ್ ಇನ್ ಆಗಿದ್ದೀರಿ. ಇದು ನಮ್ಮ ರೂಮು, ಬಾಲ್ಕನಿ ವ್ಯೂ. ಮೇಲೆ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಇಲ್ಲಿ ಯಾರು ಗುರು ಟೆರೆಸ್ ಮೇಲೆ ನಿಲ್ಸ್ಕೊಬಿಟ್ರೆ ಗಾಡಿನ. ಓ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಟೆರೆಸ್, ಮನೆ ಟೆರೆಸ್ ಮೇಲೆ ಗಾಡಿ ನಿಲ್ಸ್ಬಿಡೋರೆ. ಸೊ ಇದೆ ನಮ್ಮ ರೂಮು, ಇಲ್ಲೇ ಇವತ್ತು ಫುಲ್ ಸ್ಟೇ. ಎಲ್ಲ ನೋಡಕೈತೆ ಇವಾಗ? ಇನ್ನೇನು ನೋಡಕೈತೆ ಇವಾಗ? ಏನು ನೋಡಕೈತೆ ಇವಾಗ?
Train
train guys ಇವಾಗ ಯಾವ್ದೋ ಒಂದು ಫೈರ್ ಯಾವ್ದದು ಟಾಯ್ ಟ್ರೈನ್ ನೋಡಕ್ ಹೋಗ್ತಾ ಇದ್ದೀರಿ.
ಆಮೇಲೆ ಸಾಯಂಕಾಲ ಬೇರೆ.
ಈ ಟಾಯ್ ಟ್ರೈನು ಇವಾಗಲೇ ಮಾಡೋದು, ನಾಳೆ ಹೇಗೆ ಮಾಡೋದು ಟಾಯ್ ಟ್ರೈನು? ಗೈಸ್ ಇವಾಗ ರೂಮ್ ಚೆಕ್ ಇನ್ ಆಗಿದ್ದೀರಿ, ಇವಾಗ ಸುಸ್ತಾಗಿ ಹೋಗ್ಬಿಟ್ಟಿದ್ದೀರಿ. ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಟಾಯ್ ಟ್ರೈನ್ ನೋಡಕ್ ಹೋಗೋದಾ. ನಾನು ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಟಾಯ್ ಟ್ರೈನ್ದು ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ದು ರುಟೀನ್, ಅಂದರೆ ಮಾರ್ನಿಂಗ್ ವೆದರ್ ಹೆಂಗಿರ್ತೈತೆ ಅದೆಲ್ಲ ತೋರಿಸ್ಕೊಡ್ತೀರಿ. ಸೊ ಬೈ ಹೆಂಗೈತೆ ಬೈ? ಬರ್ತು ತಾನೇ ಬಂದಿದ್ದಕ್ಕೆ ಸೀರಿಯಸ್ ಆಗಿ ಬೆಳಗ್ಗೆ ಬೈಕೊಂಡ್ ಬೈಕೊಂಡ್ ಬಂದೆ ನಾನು, ಏನಕ್ಕೆ ಬೇಡ ಬರಲ್ಲ ಹೋಗ್ರಿ ಅಂತ ಇದ್ದೆ. ಬಂದಮೇಲೆ ಅಪ್ಪ ಓಕೆ ಬಂದಿದ್ದಕ್ಕೆ ಇದೆಲ್ಲ ನೋಡೋಕೆ ಸಿಕ್ತು ಅನಿಸ್ತು. ಸೊ ಸ್ಟೇ ಟ್ಯೂನ್ಡ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye guys.
ಮಳೆ ಬಂದ್ರೆ.